ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಹುಟ್ಟಾಕಿ ನಾವ ಗುತ್ತಿಗೆ ತಗೊಂಡಿಂಬಿಸ್ತಾರ ಹಂಗಾರೆ ಒಂದು ಪ್ರಶ್ನೆ ಕೇಳ್ತೀನಿ ಉಳ್ಳಂತ ಭಾರತ ದೇಶದೊಳಗ ಮೂವತ್ ಮುನ್ನೂ ಮುಕ್ಕೋಟಿ ದೇವತೆಗಳನ್ನ ಸೃಷ್ಟಿ ಮಾಡಿದ್ರಿ ಆದ್ರ ಒಂದು ಪ್ರಶ್ನೆ ಕೇಳ್ತೀನಿ ನಾನು ಮುಕ್ಕೋಟಿ ದೇವತೆಗಳನ್ನು ಸೃಷ್ಟಿ ಮಾಡಿದ್ರಿ ಹತ್ತೊಂಬತ್ತು ನೂರ ಮೂವತ್ತು ಮೂವತ್ತೈದು ನಲವತ್ತರ ದಶಕದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ನಡೆದ ಸಂದರ್ಭದೊಳಗ ಈ ದೇಶದಲ್ಲಿ ದೇವತೆಗಳ ಸಂಖ್ಯೆ ಹೆಚ್ಚಿತ್ತು ಜನಸಂಖ್ಯೆ ಮೂವತ್ತ ಕೋಟಿ ಇತ್ತು ಒಬ್ಬ ದೇವರು ಬಂದು ನಮ್ಮ ಹಣೆ ಬರಕ ಸ್ವಾತಂತ್ರ್ಯವನ್ನು ನಮಗೆ ಕೊಡ್ಲಿಲ್ಲ ನೆನಪಿಟ್ಕೊಳ್ರಿ ಬಹಳಷ್ಟು ದೇವರುಗಳು ಗುಡಿಯಾಗ ಕುಂತು ಈ ರೋಗ ಬಂದ ಮೇಲೆ ಅನ್ಕೂರ ದೇವ್ರ ಕಿಮ್ಮತ್ ಏಟೈತೆ ಅನ್ನೋದು ಎಲ್ಲರಿಗೂ ಗೊತ್ತಾಗೈತಿ ಇನ್ನು ಇದ್ರ ಬಗ್ಗೆ ನಾವು ಮಾತಾಡುವಂತ ಅವಶ್ಯಕತೆ ಇಲ್ಲ ಬ್ಯಾಡ್ರಿ ನಮ್ಮನ್ನ ನಮ್ಮಲ್ಲಿ ತುಕಡೋಜಿ ಮಹಾರಾಜ್ ಹೇಳ್ತಾನ ನಿಟ್ಟೀಚೆ ದೇಕ ಕೇಲ ಪಾನೀಚೆ ಬೈ ಆಲ ಅಂತ ನೋಡ್ರಿ ಮಣ್ಣಿನ ದೇವ್ರು ಮಾಡಿ ನೀರ್ ನೀರ್ ತೋಡುವಾದ್ರ ನಮ್ಮ ಅಂತ್ಯಕ್ ನೀರ್ ತರಬೇಡ್ರಿ ನಾವು ಕರಿ ಹೋಗಿ ಅಂತ ನೋಡಿ ನಿಟ್ಟೀಚೆ ದೇಕ ಕೇಲಾ ಪಾನೀಚೆ ಬೈ ಆಲ ಲಕ್ಡಿ ಚೆ ದೇಕ್ ಕೇಲಾ ಕೀಟಾಚೆ ಬೈ ಆಲ ಕಟಗಿ ದೇವ್ರು ಮಾಡಿದ್ರಂತ ಕಟ್ಗಿ ದೇವ್ರು ಮಾಡಿ ಚೊಲತ್ತ ದ್ಯಾಮ್ ಮಾಡಿ ಬ್ಯೂಟಿ ಪಾರ್ಲರ್ಗೆ ಹಾಕಿ ಚೊಲತ್ತನೆ ಹಾಕಿ ಎಲ್ಲ ಬಣ್ಣ ಗಿಣ್ಣ ಹೊಡೆದ್ ಗದ್ದಿಗೊಳಿಸಿ ದೊಡ್ಡ ಜಾತ್ರೆ ಮಾಡಿ ಇನ್ನೇನು ಗದ್ದಿಗೆ ಗಿಡಕ್ಕೋದ್ರಂತ ಐಕಿನೋಳಕತ್ಲಂತ ಮೂರ್ ವರ್ಷಕ್ಕೊಮ್ಮೆ ನಾನು ಜಾತ್ರೆ ಮಾಡ್ರಿ ಇಲ್ಲ ಸಣ್ಣಗೆ ಹೊಳ ಬಂದ ನನಕ್ಕಿವೆ ಹೋಗಿ ನನ್ನ ಮೂಗಿನ ಹಿ ಹೋಗಿ ಕೊರತಾವ ಅಂತೇಳಿ ಅದಕ್ಕೆ ಅಂತಾರ ನೋಡ್ರಿ ಮೂರು ವರ್ಷಕ್ಕೊಮ್ಮೆ ನಾಕು ವರ್ಷಕ್ಕೊಮ್ಮೆ ಆರು ವರ್ಷಕ್ಕೊಮ್ಮೆ ಈ ದೇಮವ್ರು ಜಾತ್ರೆ ಮಾಡ್ತಾರೆ ವರ್ಷ ವರ್ಷ ಮಾಡೋದಿಲ್ಲ ಒಮ್ಮೆ ದ್ಯಾಮ್ ಜಾತ್ರೆ ಮಾಡಿದ್ರ ಮೂವತ್ತು ವರ್ಷ ಊರಿ ಎಳಗಿನ ಆಗುದಲ್ಲ ತೊಳ್ಕೊಂಡು ಹೋಗ್ಬಿಟ್ಟಿರ್ತ ತು ಹೋಗ್ಕ ಆ ಪರಿ ಅನಾಹುತ ಅದಕ್ಕ ನಮ್ಮಲ್ಲಿ ವಯ್ತಿ ಒಳ್ಳೆಯ ಹೇಳ್ತಾರ ಮನುಷ್ಯಾಗ ಸೋಕ್ ಬಂದ್ರೆ ಇಲೆಕ್ಷನ್ ನಿಂದ್ರಸ್ಬೇಕಂತ ಸೊಕ್ಕು ಬಂದ್ರೆ ದೇವಾವನ ಜಾತ್ರೆ ಮಾಡಿಸ್ಬೇಕಂತ ಅಂದ್ರೆ ಅಷ್ಟು ಕಷ್ಟ ದೇಮಾವಣ ಜಾತ್ರೆ ಆ ಪರಿ ಆಕತೆ ಅದಕ್ಕ ನೋಡ್ರಿ ಅಂತ ದೇವ್ರು ಕಟಗಿ ದೇವ್ರೂ ಅಂತ ಮತ್ತೆ ಇನ್ನೆಲ್ಲರೂ ಊರಾಗಿನ್ ಹಿರ್ಯಾರು ಕೂಡಿದ್ರಂತ ಮತ್ತೆ ಈ ದೇವ್ರ ಹಿಂಗಾದ್ವು ಈ ದೇವ್ರ ಹಿಂಗಾದ್ವು ಇನ್ನ ನೀರ್ ಹಾಕಿದ್ರ ಕರಗಬಾರದ್ರು ಯಾವ ಹುಳನ ಕೊರಿಬಾರ್ದು ಹಂಗಾರ ಏನ್ ಮಾಡೋನು ಎಲ್ಲಾರು ಓಟು ಬಂಗಾರ ಕೂಡಸ್ರಿಪ ಸೋನಾಚೆ ದೇಕ ಕೇಲಾ ಚೋರಾಚೆ ಬೈ ಅಲ ಬಂಗಾರದ ದೇವ್ರಗಳನ್ನ ಮಾಡಿಸಿ ಗದ್ದಿಗ್ಗೊಳಿಸಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ಅವು ಅಂದುವಂತ ಹಂಗ ಹೋಗ್ಬೇಡ್ರಿ ಸೆಕ್ಯೂರಿಟಿ ಗಾರ್ಡ್ ಗಳನ್ನ ಇಟ್ಟವ್ರ ಯಾರ ಕಾರ್ಡ್ ಬಂದು ನಮ್ಗೆ ಕದ್ಕೊಂಡ್ ಹೋಗಾರ ಅಂದ್ರಂತ ಹಂಗಾರ ಈ ದೇವರಗಳನ್ನು ಕಾಯಾಕ ನಾವ್ ಇಡಬೇಕು ಈ ದೇವ್ರ ಕಟಗಿ ಹೆದರ್ತಾವ್ ಕಲ್ಲಿಗೆ ಹೆದರ್ತಾವ್ ಮಣ್ಣಿಗೆ ಹೆದರ್ತಾವ್ ಮರಕ್ ಹೆದರ್ತಾವ್ ಬೆಂಕಿಗ್ ಹೆದರ್ತಾವ್ ಇವತ್ತು ಈ ಕೋವಿಡ್ ನೈನ್ಟೀನ್ ಅನ್ನುವಂತ ರೋಗ ಬಂದ್ರ ಸಹಿತ ಅವಕೂ ಹೆದರ್ತಾವಂದ್ರ ಇವ್ ಯಾವ ನಮ್ಮನ್ನು ಕಾಯುದಿಲ್ಲ ಮನುಷ್ಯನೊಳಗೆ ವಿಚಾರ ಶಕ್ತಿ ಕಾಯ್ತೈತಿ ಜ್ಞಾನ ಕಾಯ್ತೈತಿ ನಮ್ಮ ಅರಿವು ಕಾಯ್ತೈತಿ ಆ ಅರಿವನ್ನು ಬೆಳಗಿಸುವಂತ ಶಕ್ತಿಯನ್ನ ಬುದ್ಧ ಮಾಡಿದ ಆ ಅರಿವನ್ನು ಬೆಳಗಿಸುವಂತ ಶಕ್ತಿಯನ್ನ ಅವರು ಮಾಡಿದ್ರು ಅದಕ್ಕೆ ಹೇಳ್ತಾನೆ ಸಕಲೇಶ ಮಾದರಸ ವಿಚಾರದ ಸಾಹಿಗಳಿಲ್ಲ ಅಂತ ನೋಡು ಪ್ರಪಂಚದಲ್ಲಿ ಮನುಷ್ಯನಿಗೆ ಬದುಕಾಕ ವಿಚಾರಗಳನ್ನ ಕೊಡಬೇಕಂತ ಐಡಿಯಾ ಕೊಡ್ಬೇಕಂತ ನಮ್ಮಲ್ಲಿ ಐಡಿಯಾಲಜಿ ಇಲ್ಲ ವಿಚಾರಗಳನ್ನ ಕೊಡ್ಲಿಲ್ಲ ಬರೀ ಎಡಾ ಬಾಳ ಬಾಳ ಬಲಾಬಾಳ್ ಅಂದ್ವಿ ಎಡಗೈ ಬಾಳ ಸುಮಾರು ಅಂದ್ವಿ ಬಲಗೈ ಬಾಳ ಶ್ರೇಷ್ಠ ಅಂದ್ವಿ ಮತ್ತೆ ಎಡ ಇದ್ದ ಇಟ್ಕೊಂಡು ಯಾಕರ್ತೀರಿ ತೆಗೆದು ಒಗದ್ ಬಿಡ್ರಿಲ್ ಅವನು ಎಡಗೈ ಬಾಳ ಕೆಟ್ಟ ಅಂತಂದ್ರ ಅದ್ ಕಬ್ಬು ಕತ್ತರಿಸ ಕತ್ತರಿಸಿ ಒಗದ್ ಬಿಡ್ರಿ ಬಲಗಾಲ ಬಹಳ ಚಲೋ ಎಡಗಾಲ ಬಹಳ ಕೆಟ್ಟಿತ್ತಂತಂದ್ರೆ ಮತ್ತೆ ಎಡಗಾಲಿ